ಒಂದು ಚೂರು ಇದ್ದಿದ್ದು ಇಷ್ಟು ದಪ್ಪ ಆಗಿದ್ದು. ಇಲ್ಲಿ ಬರ್ಬೇಕಾದ್ರೆ ಬಂಡಿಯಲ್ಲಿ ತಳ್ಕೊಂಡ್ ಬಂದಿದ್ದು. ಫಸ್ಟ್ ಬಂದಾಗ ಡಾಕ್ಟರ್ ಸ್ವಲ್ಪ ಹಿಂದಕ್ಕೆ ಹೋದ್ರು. ಇವ್ರು ಮಾತ್ರ ನಮ್ಮಮ್ಮನಿಗೆ ಮಾತ್ರ ಫುಲ್ ಚೆನ್ನಾಗಾಗಿದೆ. ಏನು ಆಸ್ಮಾ ಅಂತ ಕೆಮ್ಮಲು ಅದ್ ಕಾಯಿಲೆ ಮೇಲೆ ಆಗಲ್ಲ, ಅಂಥದ್ದೆಲ್ಲ ಮೇಲಾಗಿದೆ. ನಮಸ್ಕಾರ, ನಮ್ಮಮ್ಮ ಹೆಸರು Maramma. ಇದು ಬೆಂಗಳೂರಲ್ಲಿ ಬಂದಿದ್ರಿ, ಮೇಲಾಗಿಲ್ಲ, ಸ್ಯಾನೆ ಸೀರಿಯಸ್ ಆಗಿತ್ತು. ಅವರು ಬಿರ್ನ ನೋಡೋದಿಲ್ಲ, ಆ ಕ್ಯಾನಿಂಗ್ ಇಸ್ಕೊಳಕ್ಕೆ 3 ದಿವಸ ಬೇಕು. ಏನೇ ಇದ್ರು ಚೆಕಪ್ ಎಲ್ಲ ಮಾಡಿಸಿ ಕ್ಯಾನ್ಸರ್ ಅಂತ ಕನ್ಫರ್ಮ್ ಆದ್ರೆ ಇಲ್ಲಿಗೆ ಬನ್ನಿ. ಪುನರ್ಜನ್ಮ ಅಂತ ಹಾಸ್ಪಿಟ್ಲು, ದೇವಸ್ಥಾನಕ್ಕೆ ಹೋದ್ರು ಕೂಡ ವರ ಕೊಡ್ತದ ದೇವ್ರು ಗೊತ್ತಿಲ್ಲ. ಇವ್ರು ಮಾತ್ರ ನಮ್ಮಮ್ಮನಿಗೆ ಮಾತ್ರ ಫುಲ್ ಚೆನ್ನಾಗಾಗಿದೆ. ಇಲ್ಲಿ ಬರ್ಬೇಕಾದ್ರೆ ಬಂಡಿಯಲ್ಲಿ ತಳ್ಕೊಂಡ್ ಬಂದಿದ್ದು, ಫುಲ್ ಓಪನ್ ಆಗ್ಬಿಟ್ಟಿತ್ತು, ಏನ್ ಗೀವು ರಕ್ತ ಸೋರ್ತಾ ಇತ್ತು. ಇವಾಗ ಆಪರೇಷನ್ ಮಾಡಿದ್ರೆ ಕೂಡ ಗಣ್ಮೆ ಇರ್ತದೇನೋ, ಈ ಟ್ಯಾಬ್ಲೆಟ್ ಕೊಡ್ತಿದ್ಕ ಇದು ಕೂಡ ಇಲ್ಲ, ಹಂಗ್ ಕೂಡ ಇದೆ. ಬೇಕಾದ್ರೆ ರಿಯಲ್ ಆಗಿ ತೋರಿಸ್ತೀನಿ. ಊಟ ಮಾಡ್ತಾರೆ, ಓಡಾಡ್ತಾರೆ, ಫ್ರೆಂಡ್ ಮನೆ ತಕೋ ಕುತ್ಕೊಂತಾರೆ. ಪುನರ್ಜನ್ಮ ಅನ್ನೋ ಕರೆಕ್ಟ್ ಆಗಿದೆ. ಇಲ್ಲಿಗೆ ಬಂದು ನಾವ್ ಅಮ್ಮನ್ ಪುನರ್ಜನ್ಮನೆ ಕೊಟ್ಟಿರೋದು. ಒಂದು ಚೂರು ಇದ್ದಿದ್ದು ಇಷ್ಟು ದಪ್ಪ ಆಗಿದ್ದು, ಅದು ದಪ್ಪ ಆಗಿ ಫ್ಲಡ್ ಆಗೋಗಿತ್ತು. ಫಸ್ಟ್ ಬಂದಾಗ ಡಾಕ್ಟರ್ ಸ್ವಲ್ಪ ಹಿಂದಕ್ಕೆ ಹೋದ್ರು. ಆದ್ರೆ ಬಂದು 3 ಟೈಮ್ ನಂಗೆ ಕೊಟ್ಟಿದ್ದು, ಸೋರೋದೆಲ್ಲ ನಿಂತೋಗಿತ್ತು. ಕೊಡ್ತಾ ಕೊಡ್ತಾ ಏನಿಲ್ದ್ರೆ ಎಲ್ಲ ಉದುರೋಯ್ತು. ಗಾಯ ಅಲ್ಲಿ ಆಗಿತ್ತು ಅಂತಾನೆ ಕಾಣಿಸಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲಾರ್ಗು ಒಳ್ಳೇದಾಗ್ಲಿ. ನಮಸ್ಕಾರ.